ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಲ್ಲಿ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಬಹುಳ ಪಾಡ್ಯಮಿ ಪ್ರತಿಪದ್ದಂತಾರೆ. ಪಂಚಾಂಗಕ್ಕೆ ಬಂದಾಗ ಈ ದಿನ ವಾರ ಗುರುವಾರ, ತಿಥಿ ಬಂದು ಪ್ರತಿಪದ ಅಂದರೆ ಪಾಡ್ಯಮಿ, ಹಗಲು 4:40 ಇರುತ್ತೆ. ಆದ್ಮೇಲೆ ನಕ್ಷತ್ರ ಬಂದು ಭರಣಿ ನಕ್ಷತ್ರ, ಬೆಳಗ್ಗೆ 8:29 ಇರ್ತದೆ. ಯೋಗ ಬಂದು ಭವ, ಕರಣ ಬಂದು ವ್ಯತಿಪಾತ. ಗುರುವಾರ 6/11/2025 ದಿನ ನಮ್ಮ ದ್ವಾದಶ ರಾಶಿಯವರಿಗೆ ಯಾವ ರೀತಿ ಗೋಚಾರ ಫಲ ಇರ್ತದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದ್ಮೇಲೆ ಈಗ ಮೇಷರಾಶಿಯವರಿಗೆ ನೋಡಿ, ವೃತ್ತಿಪರರು ಪ್ರೊಫೆಷನಲ್ಸ್ಗೆ ಶುಭ ದಿನ. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ವ್ಯತ್ಯಯ ಅಂದರೆ ಡಿಫ್ರೆನ್ಸ್ ಬರ್ತದೆ. ಹೆಚ್ಚುಗಟ್ಟಲೆ ವ್ಯಾಪಾರಗಳಾಗಲ್ಲ, ಮಾಮೂಲಿ ವ್ಯಾಪಾರಕ್ಕಿಂತ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ವ್ಯತ್ಯಯ ಆಗ್ತದೆ. ಬಂಧು ಮಿತ್ರರ ಭೇಟಿ, ಅದರಿಂದ ಶುಭಕರವಾಗಿರ್ತಕ್ಕಂಥ ವಿಷಯಗಳು ತಿಳಿತದೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಶುಭಕರ, ಕೃಷಿಕರಿಗೆ ಅದರಲ್ಲಿ ಕೃಷಿ ಉತ್ಪನ್ನಗಳ ಮಾರಾಟ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ ಆಗಿರ್ತದೆ. ಮಹಾವಿಷ್ಣು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಆದ್ಮೇಲೆ ಈಗ ವೃಷಭ ರಾಶಿಗೆ ಬರೋಣ. ವೃಷಭ ರಾಶಿಗೆ ಬಂದಾಗ ಈ ಬ್ಯಾಂಕ್ ಉದ್ಯೋಗಿಗಳು, ಆಡಿಟರ್ಸ್ ಲೆಕ್ಕ ಪರಿಶೋಧಕರು, ಇವರಿಗೆ ಬಹಳ ಶುಭಕರವಾದ ದಿನ. ಇವ್ರಿಗೆ ಹೊಸ ಹೊಸ ಮಾರ್ಗಗಳು ಸಿಕ್ಕತ್ತೆ ಇವತ್ತು. ಈ ಉನ್ನತ ಶಿಕ್ಷಣ ಮಾಡೋರ್ಗಂತೂ ಬಹಳ ಉತ್ತಮವಾದ ದಿನ. ರೈತರಲ್ಲಿ ವಿಶೇಷವಾಗಿ ರೇಷ್ಮೆ ಬೆಳೆಗಾರರಿಗೆ ಬಹಳ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ವಕೀಲರುಗಳು, ಲೆಕ್ಕ ಪರಿಶೋಧಕರು ಇವರಿಗೆ ಬಹಳ ಶುಭಕರವಾಗಿರ್ತದೆ. ಇವರು ನಂದೀಶ್ವರನ ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಮಿಥುನ ರಾಶಿಯವರಿಗೆ ದೈಹಿಕ ಸಮಸ್ಯೆಗಳಿಂದ ಎಲ್ಲ ಕಾರ್ಯಗಳಿಗೆ ಗೊಂದಲ, ಏನೋ ಒಂಥರ ಮೈಕೈ ನೋವು, ತಲೆನೋವು, ಏನೋ ಮಾಡೋಕ್ಕಾಗೋದು, ನೀರಸ, ವ್ಯವಹಾರಗಳೆಲ್ಲ ಹಿನ್ನಡೆ ಆಗ್ತದೆ ಇವತ್ತು. ಎಲ್ಲ ವ್ಯವಹಾರದಲ್ಲಿ ಹಿನ್ನಡೆ ಆಗ್ಬಿಡ್ತದೆ ನಿಮಗೆ. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ರೈತರಿಗೆ ಮಾತ್ರ ಬಹಳ ನೆಗೆಟಿವಿಟಿ ಇರ್ತದೆ, ಯಾವ ಕಾರ್ಯವೂ ನಡೆಯಲ್ಲ ರೈತರು ಇವತ್ತು. ಈ ದಿನ ಈ ಹೋಟೆಲ್ಲು, ಚಾಟ್ಸು ಮಾಡ್ತಕ್ಕಂಥವ್ರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ನೀವು ಗುರು ಧ್ಯಾನ ಮಾಡಿ, ಗುರು ಬ್ರಹ್ಮ ಗುರು ವಿಷ್ಣು ಅಂತೇಳಿ ಗುರು ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ ಆಗಿರ್ತದೆ. ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದವಾಗ ಇಲ್ಲಿ ಇವರಿಗೆ ನೀರಸವಾದ ದಿನ. ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ನಿರಾಸಕ್ತಿ, ಆಸಕ್ತಿನೇ ಇರೋದಿಲ್ಲ ಇವತ್ತು ಇವರಿಗೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗಂತೂ ಶುಭವಾಗಿರ್ತದೆ. ರೈತ ಕಾರ್ಮಿಕರಿಗೆ ಶುಭ ದಿನವಾಗಿರ್ತದೆ. ಈ ಪೆಸ್ಟಿಸೈಡ್ಸು, ಮೆಡಿಸಿನ್ಸು, ಈ ಕೆಮಿಕಲ್ಸು ಮಾರಾಟ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ. ಈ ದಿನ ನೀವು ಗೋಪೂಜೆ ಮಾಡಿ.
ಪಾಡ್ಯಮಿ ದಿನ ಗೋಗ್ರಾಸ ಕೊಡಿ. 3 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಸಿಂಹರಾಶಿಯವರು ಕರ್ಕಾಟಕದ ಸಿಂಹಕ್ಕೆ ಬಂದಾಗ ದೈಹಿಕ ಸಮಸ್ಯೆ, ಎಲ್ಲ ಕಾರ್ಯಗಳಲ್ಲಿ ಗೊಂದಲ, ಏನು ಮಾಡೋಕ್ಕೋದ್ರೂ ಗೊಂದಲ, ಮಾಡೋಣ ಬೇಡವ ಮಾಡೋಣ ಬೇಡವ ಅಂತಕ್ಕಂಥದ್ದು. ಅದಲ್ಲದೆ ಜೊತೆಗೆ ಮಕ್ಕಳಿಂದ ಕಿರಿಕಿರಿ, ನಿಮ್ಮ ಮಕ್ಕಳ ಕಡೆಯಿಂದ ಸುಮ್ಮನೆ ಏನೋ ನಿಮಗೆ ಟೆನ್ಷನ್ಗಳು. ಅದೇ ರೀತಿಲಿ ಈ ಗೃಹ ಬಳಕೆ ಮಾರಾಟ ಮಾಡ್ತಕ್ಕಂಥವ್ರು, ಏನು ಫ್ರಿಜ್ಗಳು, ಈ ಟಿವಿಗಳು, ಈ ಮಿಕ್ಸಿಗಳು ಇಂಥ ಮಾರಾಟ, ವಾಷಿಂಗ್ ಮಿಷಿನ್ ಇಂಥ ಮಾರಾಟ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭಕರವಾದ ದಿನ ಆಗಿರ್ತದೆ ಇವತ್ತು. ರೈತರಿಗಂತೂ ಬಹಳ ಶುಭಕರವಾದ ದಿನ ಆಗಿರ್ತದೆ. ಈ ಹೂವು ಹಣ್ಣು ವೀಳ್ಯದೆಲೆ ಮಾರೋರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಮಹಾ ಗಣಪತಿಯನ್ನು ಧ್ಯಾನ ಮಾಡಿ. 8 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ಈಶಾನ್ಯ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಮೇರೆ. ಅಲ್ಲಿಂದ ಆಚೆಗೆ ಕನ್ಯಾ ರಾಶಿಯವರು, ಈ ಕನ್ಯಾ ರಾಶಿಯವರಿಗೆ ಅದರಲ್ಲಿ ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಈ ಕೋರ್ಟ್ಗಳಲ್ಲಿ ಕೆಲಸ ಮಾಡ್ತಾರಲ್ಲ ವಕೀಲರುಗಳು, ನ್ಯಾಯಾಧೀಶರು, ಅವರಿಗೆ ಹಾಗೂ ಕಾನೂನು ಪಾಲಕರಿಗೆ ಬಹಳ ಒಳ್ಳೆಯ ದಿನ. ಈ ಪಶುಸಂಗೋಪನೆ ಮಾಡ್ತಕ್ಕಂಥವ್ರಿಗೆ, ಸೀಮೆ ಹಸುಗಳು ಬೆಳೆಸ್ತಕ್ಕಂಥ, ಎಮ್ಮೆಗಳು ಬೆಳೆಸಿ ಹಾಲು ಪ್ರೊಡ್ಯೂಸ್ ಮಾಡ್ತಕ್ಕಂಥವ್ರು, ಕುರಿ ಮೇಕೆ ದೊಡ್ಡ ದೊಡ್ಡದಾಗಿ ಅದನ್ನು ಸಾಕ್ತಕ್ಕಂಥವ್ರಿಗೆ ಈ ದಿನ ಬಹಳ ಶುಭಕರವಾಗಿರ್ತಕ್ಕಂಥ ದಿನ. ಈ ನೀರಾವರಿಯಲ್ಲಿ ರೈತರು ಅಂದರೆ ಈ ತರಕಾರಿ ಬೆಳೆಯೋದು, ಭತ್ತ ಬೆಳೆಯೋದು, ನೀರಾವರಿಯ ಸಹಾಯದಿಂದ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾಗಿರ್ತದೆ. ಕಾರ್ಮಿಕರಿಗೂ ಶುಭಕರವಾಗಿರ್ತದೆ. ಆದರೆ ಸರ್ಕಾರಿ ನೌಕರಿಗೆ ಮಾತ್ರ ಇವತ್ತು ನೆಗೆಟಿವಿಟಿ ಇರ್ತದೆ. ಏನೋ ಕೆಲಸ ಮಾಡೋಕ್ಕಾಗಲ್ಲ ಅವ್ರಿಗೆ. ಸರ್ಕಾರಿ ನೌಕರಿಗೆ ಇವತ್ತು ಬಹಳ ಪಿರಿಪಿರಿ ಇರ್ತದೆ. ಈ ಟೈಲರ್ಗಳು, ಈ ಬ್ಯೂಟಿಷಿಯನ್ಸು ಇವರಿಗೆಲ್ಲ ಬಹಳ ಉತ್ತಮವಾದ ದಿನ ಇವತ್ತು. ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ತುಲಾರಾಶಿಗೆ ಬಂದಾಗ ಏನಪ್ಪ ಆಗ್ತದೆ ಅಂದರೆ ನೋಡಿ, ಆರೋಗ್ಯದಲ್ಲಿ ನೆಗೆಟಿವಿಟಿ, ಆರೋಗ್ಯ ಸರಿ ಇರೋದಿಲ್ಲ ಇವತ್ತು. ಪ್ರಯಾಣದಿಂದ ಲಾಭ, ಅದು ವ್ಯಾಪಾರಸ್ಥರಿಗೂ ಸಹ ಬಹಳ ಕಡಿಮೆ ವ್ಯಾಪಾರ ಆಗ್ತಕ್ಕಂಥ ದಿನ ಇವತ್ತು. ವ್ಯಾಪಾರದಲ್ಲಿ ಕೊರತೆ, ಲಾಭದಲ್ಲಿ ಕೊರತೆ. ಈ ಕೃಷಿಕರಿಗೆ ಅವರ ಕೃಷಿ ಕಾರ್ಯಗಳು ಮಾಡೋದಕ್ಕೆ ಇವತ್ತು ಒಳ್ಳೆಯ ಮಾರ್ಗದರ್ಶನ ಇರ್ತದೆ. ಕೃಷಿ ಕಾರ್ಮಿಕರಿಗೆ ಒಳ್ಳೆಯ ಕೆಲಸ ಸಿಗ್ತದೆ. ಅದೇ ರೀತಿಯಲ್ಲಿ ಈ ಸಿಮೆಂಟು, ಸ್ಟೀಲು, ಈ ಪ್ಲಾಸ್ಟಿಕ್ಕು, ಈ ಫೈಬರು, ಇಟ್ಟಿಗೆ ಇಂಥ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಇವತ್ತು. ಶಿವನಾಸ್ಮರಣೆ ಮಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯನೇ. 5 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ನಿಮಗೆ ಅದೃಷ್ಟಕ್ಕೆ ತಂದು ಕೊಡ್ತಕ್ಕಂಥ ಬಣ್ಣ ಆಗಿರುತ್ತೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ನೋಡಿ, ವೃಶ್ಚಿಕ ರಾಶಿಯವರು ಇವತ್ತು ಬಹಳ ಪಾಸಿಟಿವಿಟಿ ಇರ್ತದೆ ಇವರಿಗೆ. ಇವರು ಧಾರ್ಮಿಕ ಕಾರ್ಯಗಳು ಭಾಗವಹಿಸ್ತಾರೆ, ಮಕ್ಕಳಿಂದ ಒಳ್ಳೆಯ ಸುದ್ದಿ ಸಿಗ್ತದೆ. ಅದೇ ರೀತಿಯಲ್ಲಿ ಈ ಬಂಧು ಮಿತ್ರರಿಂದ ಸಹ ಒಳ್ಳೆಯ ಆಶ್ವಾಸನೆ ಸಿಗ್ತದೆ. ವಿದ್ಯಾರ್ಥಿಗಳಿಗಂತೂ ಬಹಳ ಶುಭಕರವಾದ ದಿನ ಆಗಿರ್ತದೆ. ಈ ಬಿಲ್ಡರ್ಸು, ಈ ಬಿಲ್ಡಿಂಗ್ ಲೇಬರ್ಸು ಅವರಿಗೆಲ್ಲ ಬಹಳ ಪಾಸಿಟಿವಿಟಿ ಇರ್ತದೆ. ಈ ಪುರೋಹಿತರಿಗೆ, ಜ್ಯೋತಿಷ್ಯ ಹೇಳೋರಿಗೆ, ಶಾಸ್ತ್ರಗಳನ್ನ ಹೇಳ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಲಾಭದಾಯಕವಾದ ಉದ್ಯಮ ಆಗಿರುತ್ತೆ ಇವತ್ತು ಅವರಿಗೆ. ಧರ್ಮಸ್ಥಳದ ಮಂಜುನಾಥನ ಸ್ಮರಣೆ ಮಾಡಿ. 6 ಅದೃಷ್ಟ ಸಂಖ್ಯೆ ಆದ್ಮೇಲೆ ನೈಋತ್ಯ ಅದೃಷ್ಟ ದಿಕ್ಕು, ಹಳದಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮುಂದಕ್ಕೆ ನಾವು ಧನುಸ್ಸು ರಾಶಿಗೆ ಬಂದಾಗ ಈ ಧನುಸ್ಸು ರಾಶಿಯವರಿಗೆ ವ್ಯಾಪಾರ, ವ್ಯವಹಾರ, ವ್ಯವಸಾಯದಲ್ಲಿ ನೆಗೆಟಿವಿಟಿ ಅಂದರೆ ಯಾವುದೂ ಸರಿಯಾಗಿ ಆಗಲ್ಲ, ವ್ಯಾಪಾರಗಳು ಆಗಲ್ಲ, ವ್ಯವಸಾಯವೂ ಆಗಲ್ಲ, ಏನೋ ವ್ಯವಹಾರಗಳು ಆಗೋದಿಲ್ಲ ಇವತ್ತು, ಎಲ್ಲದಕ್ಕೂ ತೊಡಕಿರ್ತದೆ. ಈ ಉನ್ನತ ಶಿಕ್ಷಣ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ನೆಗೆಟಿವಿಟಿ, ಅವ್ರು ಸರಿಯಾಗಿ ಅದು ಅವರ ಶಿಕ್ಷಣನ ಕ್ರಮಗತಗೊಳಿಸೋಕ್ಕಾಗೋದಿಲ್ಲ ಇವತ್ತು. ಈ ನಿರುದ್ಯೋಗಿಗಳಿಗೆ ಮಾತ್ರ ಶುಭಕರವಾದ ದಿನ, ಅವರಿಗೆ ಒಳ್ಳೆ ಪೊಸಿಷನ್ ಸಿಗ್ತದೆ, ಅವ್ರ ಒಳ್ಳೆ ಉದ್ಯೋಗ ಸಿಗ್ತಕ್ಕಂಥ ಚಾನ್ಸ್ ಸಿಗ್ತದೆ. ಈ ಕಟ್ಟಡ ಕಾರ್ಮಿಕರು ಬಿಲ್ಡಿಂಗ್ಸ್ ಕಟ್ತಾರೆ ನೋಡಿ, ಅವರಿಗೆ ಒಳ್ಳೆಯ ದಿನ ಆಗಿರ್ತದೆ. ಈ ಕೃಷಿ ಉತ್ಪನ್ನಗಳು ಮಾಡ್ತಕ್ಕಂಥವ್ರಿಗೆ ವ್ಯಾಪಾರವೇ ಆಗಲ್ಲ ಇವತ್ತು. ಯಾರೋ ಈ ಧನುಸ್ ರಾಶಿಲಿರೋರಿಗೆ, ಎಲ್ರಿಗೂ ಅಲ್ಲ ಇದು, <laughs> ತಿಳ್ಕೊಳ್ಳಿ ಅದನ್ನೇ. ಆಮೇಲೆ ಈ ಜೆರಾಕ್ಸು, ಈ ಬ್ರೌಸಿಂಗ್ ಮಾಡ್ತಕ್ಕಂಥವ್ರು, ಈ ಕಂಪ್ಯೂಟರ್ ಇಟ್ಕೊಂಡು ಟೈಪಿಂಗ್ ಮಾಡ್ಕೊಡ್ತಾರೆ ನೋಡಿ, ಅಂಥವ್ರಿಗೆಲ್ಲ ಒಳ್ಳೆ ಲಾಭದಾಯಕವಾದ ದಿನ ಇವತ್ತು. ಗುರು ಸ್ಮರಣೆ ಮಾಡಿ. 2 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಭೂಮಿಯಿಂದ ಲಾಭ ನೋಡಿ, ಅಲ್ಲಿ ನೀವು ಕನ್ಫ್ಯೂಸ್ ಆಗಬಾರ್ದು. ಭೂಮಿಯಿಂದ ಲಾಭ ಅಂದರೆ ಭೂಮಿ ಮಾರೋದ್ರಿಂದ ಅಲ್ಲ, ಭೂಮಿಯಿಂದ ಅಂದರೆ ಆ ಭೂಮಿಯಲ್ಲಿ ಉತ್ಪನ್ನಗಳನ್ನು ಪಡೆಯೋದ್ರಿಂದ ಲಾಭ. ಅದೇ ರೀತಿಯಲ್ಲಿ ಸರ್ಕಾರಿ ಕಾರ್ಯದಲ್ಲಿ ಪ್ರಗತಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಏನಾದ್ರು ಇದ್ರೆ ಹೋದಿದ್ರೆ ಅವರಿಗೆಲ್ಲ ಪ್ರಗತಿ ಇರ್ತದೆ. ಯಾರಿಗೆ? ಮಕರ ರಾಶಿಯವರಿಗೆ ಧನಲಾಭ. ಆದರೆ ಈ ದಿನ ಮಿತ್ರರಲ್ಲಿ ಕಲಹವಾಗ್ತದೆ, ಸ್ವಲ್ಪ ಹುಷಾರಾಗಿರಿ. ಈ ಗೌರ್ಮೆಂಟ್ ಎಂಪ್ಲಾಯೀಸು, ಆಫೀಸರ್ಸು, ಎಂಪ್ಲಾಯೀಸ್ ಇರ್ತಾರೆ ನೋಡಿ, ಅವರಿಗೆ ಒಳ್ಳೆ ಶುಭಕರವಾದ ದಿನ. ಈ ಬೇಕರಿ, ಚಾಟ್ಸು, ಕಾಂಡಿಮೆಂಟ್ಸ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ಶಿವನಾಮ ಸ್ಮರಣೆ ಮಾಡಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಾರೆ. 4 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಮಕರಿಂದ ಕುಂಭಕ್ಕೆ ಬಂದಾಗ ವ್ಯಾಪಾರ ಲಾಭ, ಈ ಪಶುಸಂಗೋಪನೆ ಮಾಡ್ತಕ್ಕಂಥವ್ರಿಗೆ ಲಾಭ, ಕೃಷಿಕರಿಗಂತೂ ಒಳ್ಳೆಯ ಕೃಷಿ ಕಾರ್ಯ ಚಟುವಟಿಕೆಗಳು ಚೆನ್ನಾಗಿ ನಡೀತದೆ. ಆದರೆ ಏನಪ್ಪ ವಿಷಯ ಅಂದರೆ ನಿಮಗೆ ವೃಥಾ ತಿರುಗಾಟ, ಚಟುವಟಿಕೆಗಳ ಜೊತೆಲಿ ಅಲ್ಲಿಂದ ಇಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು ಏನೋ ಆ ತಿರುಗಾಟದಿಂದ ಆಯಾಸ. ಈ ಸೆಲ್ಫ್ ಎಂಪ್ಲಾಯೀಸ್ ಇರ್ತಾರೆ ನೋಡಿ, ಅವ್ರಿಗಂತೂ ಏನು ಕೆಲಸ ನಡೆಯಲ್ಲ ಇವತ್ತು. ಈ ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಹಾಲು, ಮೊಸರು, ತುಪ್ಪ, ಪೇಡ ಇಂಥವ್ರು ಮಾರ್ತಾರಲ್ಲ, ಅವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಗೌರಿ ದೇವಿಯನ್ನು ಪರಶಿವನ ಅರ್ಧಾಂಗಿರಿ ಆಗ್ತಕ್ಕಂಥ ಗೌರಿದೇವಿಯನ್ನು ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ಶಿವಾಲಯಕ್ಕೆ ಭೇಟಿ ಕೊಡಿ, ಅಲ್ಲಿ ಪಾರ್ವತಿ ಪರಮೇಶ್ವರಿಗೆ ಇಬ್ಬರಿಗೂ ನಮಸ್ಕಾರ ಮಾಡಿ, ಒಳ್ಳೇದಾಗ್ತದೆ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಆದ್ಮೇಲೆ ಸರ್ಕಾರದ ಕೆಲಸಗಳಲ್ಲಿ ಇವತ್ತು ನಿಮಗೆ ಪಾಸಿಟಿವಿಟಿ ಇದೆ. ಏನಾದ್ರು ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಆಗಬೇಕಾಗಿದ್ದರೆ ಕಚೇರಿಗಳು ಇಲ್ಲದಿದ್ದರೂ ಸಹ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಇವತ್ತು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಕೆಲಸಗಳಿಗೆ ಮಾರ್ಗದರ್ಶನ ಸಿಗ್ತದೆ, ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಸಲಹೆ ಸಿಗ್ತದೆ. ಮನೆಯಲ್ಲಿ ಮಾತ್ರ ಇವತ್ತು ಪಿರಿ ಪಿರಿ ಸುಮ್ಮನೆ ಮನೆಯಲ್ಲಿ ಒಬ್ಬೊಬ್ಬರಿಗೆ ಕಾದಾಟ ಇರ್ತಕ್ಕಂಥದ್ದು, ಏನೋ ಒಂಥರ ಏನೋ ನೆಗೆಟಿವಿಟಿ ಇರ್ತದೆ ಮನೆಯಲ್ಲಿ. ಅದಲ್ಲದೆ ಈ ವ್ಯಾಪಾರಗಳು ಮಾಡ್ತಾರೆ ನೋಡಿ, ಹಾಲು ವ್ಯಾಪಾರ, ಹಾಲನ್ನು ಎತ್ಕೊಂಡೋಗಿ ಪೆಡ್ಲರ್ಸ್ ಅಂತೀವಿ ನಾವು ಕರಿತೀವಿ ಅವ್ರನ್ನ. ಪೆಡ್ಲರ್ಸ್ ಅಂದರೆ ಪ್ರತಿಯೊಂದು ವಸ್ತುವನ್ನು ಹೊತ್ಕೊಂಡೋಗಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಸೈಕಲ್ಗಳಲ್ಲಿ ಎತ್ಕೊಂಡು ಹೋಗ್ತಕ್ಕಂಥದ್ದು, ಗಾಡಿಗಳಲ್ಲಿ ಎತ್ಕೊಂಡು ಹೋಗ್ತಕ್ಕಂಥದ್ದು, 4 ಚಕ್ರದ ಗಾಡಿಯಲ್ಲಿ ತಳ್ಕೊಂಡು ಹೋಗ್ತಕ್ಕಂಥದ್ದು. ಅಂಥ ವ್ಯಾಪಾರ ಯಾವುದೇ ವ್ಯಾಪಾರಸ್ಥರಾಗಿರಲಿ ಅವರಿಗೆ ಒಳ್ಳೆಯ ಲಾಭ ಇದೆ. ಮಧ್ಯಾಹ್ನದವರೆಗೂ, ಮಧ್ಯಾಹ್ನದ ಮೇಲೆ ವ್ಯಾಪಾರ ಆಗಲ್ಲ, ಚೆನ್ನಾಗಿ ತಿಳ್ಕೊಳ್ಳಿ ನೀವು ಮೀನರಾಶಿಯವರು. ಇದು ಮನೆಗಳ ಹತ್ರಕ್ಕೆ ಸರಕುಗಳು ಎತ್ಕೊಂಡು ಹೋಗ್ತಾರಲ್ಲ, ಮಧ್ಯಾಹ್ನದವರೆಗೂ ಒಳ್ಳೆ ವ್ಯಾಪಾರ ಆಗ್ತದೆ. ನೀವು ಅಷ್ಟರೊಳಗೆ ಒಳ್ಳೆ ವ್ಯಾಪಾರ ಮಾಡ್ಕೊಳ್ಳಿ. ಅದೇ ರೀತಿಲಿ ವೈದ್ಯರಿಗೆ ಶುಭಕರವಾದ ದಿನ ಆಗಿರ್ತದೆ, ವೈದ್ಯರಿಗೆ ಲಾಭ ಇರ್ತದೆ. ಇವತ್ತು ಈ ನೆಸೆಸರಿ ಟ್ರೀಟ್ಮೆಂಟ್ಗೆ ಬರಬೇಕಾಗಿರ್ತಕ್ಕಂಥವರು ಈ ದಿನ ಬರ್ತಾರೆ, ಅದರಿಂದ ನಿಮಗೆ ಲಾಭ ಇದೆ. ನೀವು ಚಂದ್ರನ ಧ್ಯಾನ ಮಾಡಿ ಅಂದರೆ, ಚಂದ್ರನ ಧ್ಯಾನ ಮಾಡಿ ಅಂದರೆ ಹೆಂಗಪ್ಪ ಅಂದರೆ, ಸಾಯಂಕಾಲ 6 ಗಂಟೆ 7 ಗಂಟೆ ಆದಮೇಲೆ ಚಂದ್ರೋದಯ ಆದಮೇಲೆ ಚಂದ್ರನ ಮೇಲೆ ಒಂದು ಹೂವು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇವತ್ತು ಶುಭಕರವಾದ ಪ್ರಥಮ ಚಂದ್ರನಂದರೆ ಕ್ಷೀಣವಾಗದೆ ಹಾಗೆ ಬರ್ತಾನೆ, ಹುಣ್ಣಿಮೆಯಿಂದ ಕ್ಷೀಣವಾಗದೆ ಹಾಗೆ ಬರ್ತಾನೆ. ಅದರಿಂದ ನಿಮಗೆ ಒಳ್ಳೆಯ ಲಾಭ ಆಗ್ತದೆ. ಚಂದ್ರನ ಧ್ಯಾನಿಸಿ. 5 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಆತ್ಮೇರೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆತ್ಮೇರೆ ನಿಮಗೆಲ್ಲರಿಗೂ ಶುಭವಾಗಲಿ. ಈ ಕಾರ್ತೀಕ ಮಾಸವಂದರೆ ಶುಭಕರವಾದ ಮಾಸವಾಗಿರ್ತದೆ. ನಿಮ್ಮ ಎಲ್ಲ ಕಾರ್ಯಗಳು ದೈವಾನುಗ್ರಹದಿಂದ ನಡೆಯಲಿ ಅಂತ ನಾನು ಪರಮೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆತ್ಮೇರೆ ತಾವು ನಮ್ಮ ವೀಕ್ಷಕರು ನಮ್ಮ ಕಾರ್ಯಕ್ರಮವನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಸಮಯ ಸಬ್ಸ್ಕ್ರೈಬ್ ಮಾಡಿದ್ದ ಪಕ್ಷದಲ್ಲಿ ನಿಮ್ಮ ಸ್ನೇಹಿತರು ಬಂಧುಗಳು ಯಾರಾದರೂ ಬಂದಾಗ ಸಬ್ಸ್ಕ್ರೈಬ್ ಮಾಡಿಸಿ ಅವರಿಂದನೋ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಇಲ್ಲಿಗೆ ಈ ದಿನದ ಜ್ಯೋತಿಷ್ಯ ಕಾರ್ಯಕ್ರಮ ಮುಕ್ತಾಯವಾಗಿರತಕ್ಕಂಥದ್ದು. ಓಂ ಶ್ರೀರಾಮ್.